ಸಾಲಕ್ಕಿ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ ಮಗಳೇ, ತವರ ಮನೆಯೂ ಸ್ಥಿರವಲ್ಲ. ನೋಡಿ ಸಾರಿ, ಜಾಲಿ ಮರ ತುಂಬ ಅದ್ಭುತವಾದ ಮರ. ಆದರೆ ಇದ್ರ ಗಿಡ ಮತ್ತು ಮುಳ್ಳು ಏನು ಉಪಯೋಗ ಬರಲ್ಲ. ಇದರಲ್ಲೇ ಒಂದು ಅದರ ಒಂದು ಶಕ್ತಿ ಇದೆ. ಇದ್ರ ಹೂವು ಇದೆಲ್ಲ ಭಾಳ ಒಳ್ಳೆ ಸ್ಮೆಲ್, ಪರಿಮಳ ಬೀಸತ್ತೆ. ಯಾರಿಗಾರೆ ಹೇ ಕೇಳಿ ಇವತ್ತು ಗೊತ್ತಾಯಿಲ್ಲ ಅಂದರೆ ನಾನು ಹೇಳಿದ್ದೀನಿ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಮತ್ತು ಇದ್ರ ನಾ ಇದ್ರ ನಮ್ಮ ಮರ ಇದೆಯಲ್ಲ, ಭಾರಿ ಅದ್ಭುತವಾದ ನಮ್ಮ ಮನೆ ಬಾಗಿಲಿಗೆ ಭಾಳ ಶ್ರೇಷ್ಠ ಇದು. ಈ ಜಾಲಿಯ ಮರದ ಗಿಡ ಹೂವು ಭಾಳ ಪರಿಮಳ ಚೆಲ್ಲುತ್ತೆ. ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ನಾನು ಯಾವ ಥರ ನೋಡಿದಿರಿ, ಇದು ಹೂವು ನೋಡಿ ಒಳ್ಳೆ ಪರಿಮಳ ಚೆಲ್ಲುತ್ತೆ. ನೀವು ಸೆಂಟಿಗಿಂತ ಜಾಸ್ತಿ ಪರಿಮಳ ಚೆಲ್ಲುತ್ತೆ. ಒಂದು ಸರಿ ಎಲ್ಲ ಉಪಯೋಗ ಮಾಡ್ಕೊಂಡು ನೋಡಿ, ನಿಮಗೆ ಅದರಿಂದ ಒಳ್ಳೆಯದಾಗತ್ತೆ, ಒಳ್ಳೆ ಪರಿಮಳ ಬೀಸತ್ತೆ. ಜಾಲಿಯ ಮರದ ಹೂವು ಭಾಳ ಶ್ರೇಷ್ಠ ಶ್ರೇಷ್ಠ ಶ್ರೇಷ್ಠ. ಯಾಕಂದರೆ ಒಳ್ಳೆಯ ಸೆಂಟಿನಕ್ಕಿಂತ ಜಾಸ್ತಿ ಸಾವಿರಾರು ರೂಪಾಯಿ ಕೊಟ್ಟು ದುಡ್ಡು ತಗೋ ಸೆಂಟ್ ತೊಗೊಂಬರೋ ಬಂದಿದ್ರು ಹೂವು ಉಪಯೋಗ ಮಾಡ್ಕೊಳ್ಳಿ. ಭಾರಿ ಒಳ್ಳೆಯದಿದೆ, ಭಾರಿ ಒಳ್ಳೆಯದಿದೆ, ಭಾರಿ ಒಳ್ಳೆಯದಿದೆ ಹೂವು. ನಾನು ಈ ಗಿಡ ಮರಗಳ ಬಗ್ಗೆ, ಆಯುರ್ವೇದ ಬಗ್ಗೆ ಸಲಹೆ ಕೊಡ್ತೀನಿ. ನನ್ನಿಂದ ಜನ ಉಪಯೋಗ ಪಡ್ಕೊಳ್ಳಿ. ನಾನು ವಿನೋಬ ನಗರದಲ್ಲಿ ಶಿವಾಲಯ ಪಕ್ಕ ಇರೋದು. ನನ್ನ ಮೊಬೈಲ್ ಸಂಖ್ಯೆ ನೀವು ನೋಡ್ಕೊಳ್ಳಿ. ನನ್ನ ಹೆಸರು ಕೃಷ್ಣಮೂರ್ತಿ. ನಾನು ವಿನೋಬ ನಗರದ ಶಿವಾಲಯ ಪಕ್ಕ ಇರೋದು. ನನ್ನ ಮೊಬೈಲ್ ನಂಬರ್ ಎಂಬತ್ತೇಳು ಅರವತ್ತೆರಡು ಇಪ್ಪತ್ತಾರು ಎಪ್ಪತ್ತಾರು ತೊಂಬತ್ತ್ಮೂರು. ಧನ್ಯವಾದ.